ಗುರು ಮಧ್ವರಾಯರಿಗೆ ನಮೋ ನಮೋ, ಗುರು ಜಯ ರಾಯರಿಗೆ ನಮೋ ನಮೋ. ಶ್ರೀಪಾದರಾಜರಿಗೆ, ಗುರುವ್ಯಾಸರಾಜರಿಗೆ, ಗುರುವಾದಿರಾಜರಿಗೆ ನಮೋ ನಮೋ. ರಾಘವೇಂದ್ರ ರಾಯರಿಗೆ, ವೈಕುಂಠದಾಸರಿಗೆ, ಪುರಂದರದಾಸರಿಗೆ ನಮೋ ನಮೋ. ಗುರು ವಿಜಯದಾಸರಿಗೆ, ಭಾಗಣ್ಣದಾಸರಿಗೆ, ಶ್ರೀರಂಗವಲಿದ ದಾಸರಿಗೆ ನಮೋ ನಮೋ. ಪರಮ ವೈರಾಗ್ಯಶಾಲಿ ತಿಮ್ಮಣ್ಣ ದಾಸರಿಗೆ, ಹುಂಡೆಕಾರ ದಾಸರಿಗೆ ನಮೋ ನಮೋ. ಗುರು ಶೇಷ ವಿಠಲನ ಪರಮ ಭಕ್ತರ ಚರಣ ಸರಸಿಜ ಯುಗಗಳಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ.